ನಮಸ್ಕಾರ. ಜೂನ್ ತಿಂಗಳ ರಾಶಿ ಫಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಜೂನ್ ತಿಂಗಳಲ್ಲಿ ಯಾವ ಯಾವ ದಿನಗಳು ಅಂದರೆ ದಿನಾಂಕಗಳು ಸ್ವಲ್ಪ ಕೆಟ್ಟದ್ದಾಗಿರುತ್ತವೆ, ಅಂದರೆ ಆ ದಿನ ಅಶುಭ ಫಲವನ್ನು ನೀಡ್ತವೆ ಅನ್ನೋದನ್ನು ನೋಡೋಣ. ಇದು ನಿಮ್ಮ ರಾಶಿಗೆ ಹೊರತಾಗಿರುವಂಥದ್ದು. ನಾನು ಹೇಳ್ತಾ ಇರೋದು ಜನರಲ್ ಆಗಿ, ಅಂದರೆ ಸಮಾಜದಲ್ಲಿ ಸುತ್ತಮುತ್ತಲೂ ನಡೆಯುವಂತಹ ಕೆಲವು ಕೆಟ್ಟ ವಿದ್ಯಮಾನಗಳು, ಅಹಿತಕರ ಘಟನೆಗಳು, ಪ್ರಕೃತಿ ವಿಕೋಪವಿರ್ಬೋದು, ಸಾವು ನೋವುಗಳು ಸಂಭವಿಸಿರುವಂತಹ ಸುದ್ದಿ ಇರ್ಬೋದು, ಗಲಾಟೆ, ಬಡಿದಾಟ, ಜಗಳಗಳಿರ್ಬೋದು, ಅಪಘಾತಗಳಿರ್ಬೋದು. ಹೀಗೆ ಕೆಲವು ದಿನಗಳಲ್ಲಿ ನಾವು ಈ ರೀತಿಯ ಅಹಿತಕರ ಘಟನೆಗಳನ್ನು ನೋಡುವುದನ್ನು, ಒಂದರ ಮೇಲೆ ಒಂದು ನಡೆಯುವುದನ್ನು ನಾವು ಗಮನಿಸಿರ್ತೀವಿ. ಉದಾಹರಣೆಗೆ ಮೊನ್ನೆ ನನಗೊಂದು ಸುದ್ದಿ ಬಂತು, ಒಬ್ಬರು ಸಿಡಿಲು ಬಡಿದು ತೀರ್ಕೊಂಡ್ರು ಅಂತ. ಅನಂತರ ಸ್ವಲ್ಪ ಸಮಯದಲ್ಲೇ ಒಬ್ಬರು ಆರೋಗ್ಯ ಹದಗೆಟ್ಟಿರೋದರಿಂದ ತೀರ್ಕೊಂಡ್ರು ಅಂತ. ಹೀಗೆ ಸಾವು ಒಂದರ ಮೇಲೆ ಒಂದು ಸುದ್ದಿಗಳು ಬಂದವು. ಆಗ ನಾನು ಆ ದಿನಾಂಕವನ್ನು ಪರೀಕ್ಷೆ ಮಾಡಿದಾಗ ಆ ದಿನ ಚೆನ್ನಾಗಿರಲಿಲ್ಲ. ಹಾಗೆ ಈ ಕೆಟ್ಟ ದಿನಗಳನ್ನು ನಾವೇ ಕೂಡ, ಅಂದರೆ ನೀವೇ ಕೂಡ ಲೆಕ್ಕಾಚಾರ ಮಾಡಿ ತಿಳ್ಕೊಳ್ಬೋದು. ಅದು ಹೇಗೆ ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಹೇಳ್ಕೊಡ್ತೇನೆ. ಈ ಕೆಲವೊಂದು ದಿನಾಂಕಗಳನ್ನು, ನಾನು ಹೇಳಿರುವಂಥ ದಿನಾಂಕಗಳನ್ನು ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ತಿಳಿತದೆ ಅದು ಎಷ್ಟು ಕೆಟ್ಟದಾಗಿದೆ ಆ ದಿನ ಅನ್ನೋದು. ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಅಶುಭ ದಿನಾಂಕ ಅಂದರೆ, ಸ್ವಲ್ಪ ಕೆಟ್ಟ ದಿನಾಂಕ ಅಂದರೆ ಅದರಲ್ಲಿ 9, 18 ಹಾಗೂ 27, ಆನಂತರ 4, 13, 22, 6, 15, 24. ಈ 9 ದಿನಗಳು ಸ್ವಲ್ಪ ಕೆಟ್ಟದಾಗಿರುತ್ತವೆ. ಅದರಲ್ಲಿ ಮುಖ್ಯವಾಗಿ 9, 18, 27 ಸ್ವಲ್ಪ ಜಾಸ್ತಿ ಕೆಟ್ಟದಾಗಿರುತ್ತವೆ, ಸ್ವಲ್ಪ ಹೆಚ್ಚಿನ ಅಶುಭ ಫಲವನ್ನು ನೀಡ್ತದೆ. ಇನ್ನು ರಾಶಿ ಭವಿಷ್ಯದ ವಿಷಯಕ್ಕೆ ಬಂದರೆ, ರಾಶಿ ಭವಿಷ್ಯ ಎನ್ನುವುದು 25% ಫಲವನ್ನು ಮಾತ್ರ ನೀಡ್ತದೆ. ನಿಖರವಾದ ಭವಿಷ್ಯವನ್ನು ತಿಳಿಬೇಕಂದ್ರೆ ಜಾತಕವನ್ನು ನೋಡಲೇಬೇಕು, ದಶಾಭುಕ್ತಿಗಳನ್ನು ಲೆಕ್ಕಾಚಾರ ಮಾಡಿ ನೋಡಬೇಕು, ಪ್ಲಾನೆಟರಿ ಪ್ರೋಗ್ರೆಷನ್ ಹೇಗಿದೆ ಅಂತ ನೋಡಬೇಕು. ಹೀಗೆ ಜ್ಯೋತಿಷ್ಯದ ಫಲವನ್ನು ನೋಡಲು ಹಲವಾರು ವಿಧಾನಗಳಿವೆ. ಅದರಲ್ಲಿ ಈ ರಾಶಿ ಭವಿಷ್ಯ ಅನ್ನುವುದು ಕೇವಲ 25% ಭಾಗ ಮಾತ್ರ ಅನ್ವಯ ಆಗ್ತದೆ. ನಿಮ್ಮ ರಾಶಿಯಿಂದ 4ನೇ ಮನೆಯಲ್ಲಿ ಕೇತು, 9ನೇ ಮನೆಯಲ್ಲಿ ಶನಿ, 10ನೇ ಮನೆಯಲ್ಲಿ ರಾಹು, 11ನೇ ಮನೆಯಲ್ಲಿ ಕುಜ, 12ನೇ ಮನೆಯಲ್ಲಿ ಗುರು, ರವಿ, ಬುಧ ಹಾಗೂ ಶುಕ್ರ.
ಬುದ್ಧಿವಂತರೆನಿಸಿಕೊಂಡಿರುವಂತಹ ಮಿಥುನ ರಾಶಿಯವರಿಗೆ ತಿಂಗಳ ಮೊದಲ ಅರ್ಧ ತಮ್ಮ ಬುದ್ಧಿವಂತಿಕೆ ಪ್ರಯೋಜನಕ್ಕೆ ಬರಲಾರದು. ಹಣದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ. ಇಲ್ಲದಿದ್ದಲ್ಲಿ ಹಣದ ವ್ಯಯ ಅಥವಾ ಪೋಲಾಗಬಹುದು, ನಷ್ಟವಾಗಬಹುದು. ಕುಟುಂಬದಲ್ಲಿ ಅಶಾಂತಿ ಅಥವಾ ಜಗಳ ಸಂಭವಿಸಬಹುದು. ದಂತಬಾಧೆ ಇರುವವರು ವೈದ್ಯರನ್ನು ತೋರಿಸಿ. ಕಣ್ಣಿನ ತೊಂದರೆ ಇರುವವರು ಕೂಡ ತುಂಬ ಜಾಗ್ರತೆ ವಹಿಸಬೇಕಾಗ್ತದೆ. ಕಣ್ಣಿನ ವಿಷಯದಲ್ಲಿ ತುಂಬ ಜಾಗ್ರತೆ ವಹಿಸಬೇಕಾಗ್ತದೆ. ತಿನ್ನುವ ಆಹಾರ ಕೂಡ ವಿಷವಾಗುವಂಥ ಸಾಧ್ಯತೆ ಇದೆ. ಆಹಾರ ಸೇವನೆ ಮಾಡುವಾಗ ಎಚ್ಚರವಿರಲಿ. ಶತ್ರುಗಳು ಕೂಡ ಪ್ರಭಾವಶಾಲಿಗಳಾಗುವರು. ನಿಮ್ಮ ಮಾತಿನಲ್ಲಿ ಹಿಡಿತವಿರಲಿ. ಇಲ್ಲದಿದ್ದಲ್ಲಿ ಮಾತಿನಿಂದ ಸಮಸ್ಯೆ ಬರ್ಬೋದು ಅಥವಾ ಜಗಳ ಸಂಭವಿಸ್ಬೋದು. ಕುಟುಂಬದಲ್ಲಿ ಕಿರಿಕಿರಿ ಇರ್ತದೆ. ದಾಂಪತ್ಯದಲ್ಲಿ ವಿರಸ ಅಥವಾ ಜಗಳ ಸಂಭವ ಆಗುತ್ತದೆ. ಗಂಡ ಹೆಂಡತಿ ನಡುವೆ ಜಗಳ ಆಗ್ಬೋದು. ಪಾಲುಗಾರಿಕೆ ವ್ಯವಹಾರ ಏನಾದರೂ ಮಾಡ್ತಾ ಇದ್ದರೆ ಪಾಲುಗಾರರೊಡನೆ ಕೂಡ ಜಗಳ, ಕಿರಿಕಿರಿ ಉಂಟಾಗುವಂತಹ ಸಾಧ್ಯತೆ ಇದೆ. ಆದರೆ ನಿಮಗೆ ಜೂನ್ 14ರ ನಂತರ ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧನು ನಿಮ್ಮ ರಾಶಿಗೆ ಪ್ರವೇಶ ಮಾಡುವುದರ ಜೊತೆಗೆ ಶುಕ್ರನೂ ಕೂಡ ನಿಮ್ಮ ರಾಶಿಗೆ ಪ್ರವೇಶ ಮಾಡುವುದರಿಂದ ನಿಮ್ಮಲ್ಲಿ ಒಂದು ರೀತಿಯ ಲವಲವಿಕೆ, ಉತ್ಸಾಹ ಕಂಡುಬರುವುದು. ನಿಮ್ಮ ಹಾಸ್ಯ, ನಗು, ಮಾತು ಇತರರಿಗೆ ಇಷ್ಟವಾಗುವುದು. ಇತರರು ನಿಮಗೆ ಆಕರ್ಷಿತರಾಗುವರು. ಹೊಸ ಬಟ್ಟೆಯನ್ನು ಧರಿಸುವಿರಿ ಅಥವಾ ಹೊಸ ಬಟ್ಟೆಯನ್ನು ಖರೀದಿಸುವಿರಿ. ಪಾದರಸದಂಥ ಚುರುಕುತನ ಬರುವುದು. ಪ್ರೀತಿಯಲ್ಲಿ ಗೆಲುವು, ಶತ್ರುಬಾಧೆ ಕಡಿಮೆ ಆಗುವುದು. ಉದ್ಯೋಗದಲ್ಲಿ ನೀವು ಇಷ್ಟು ದಿನ ಅನುಭವಿಸುತ್ತಿದ್ದಂತಹ ತೊಂದರೆಗಳು, ತಾಪತ್ರೆಗಳು ಕಡಿಮೆ ಆಗುವುದು. ಅಂದರೆ ಉದ್ಯೋಗದಲ್ಲಿದ್ದಂತಹ ಪಾಲಿಟಿಕ್ಸ್ ಇರ್ಬೋದು, ಪಾರ್ಶಿಯಾಲಿಟಿ ಇರ್ಬೋದು, ಇದೆಲ್ಲ ಕಡಿಮೆ ಆಗ್ತದೆ. ಅಂದರೆ ಸೆಕೆಂಡ್ ಹಾಫ್ ನಿಮಗೆ ಯಾರಿಂದಲಾದರೂ ತೊಂದರೆ ಪಡ್ತಿದ್ರೆ ಅಥವಾ ನಿಮಗೆ ಯಾರಾದರೂ ಸಮಸ್ಯೆ ಮಾಡ್ತಾಯಿದ್ರೆ ಈ ತಿಂಗಳ ಎರಡನೇ ಭಾಗದಲ್ಲಿ ಅದಕ್ಕೆಲ್ಲ ಪರಿಹಾರ ಕಾಣುವುದು. ವ್ಯವಹಾರದಲ್ಲಿ ಪ್ರತಿಸ್ಪರ್ಧಿಗಳು ಕೂಡ ಕಡಿಮೆ ಆಗ್ತಾರೆ. ಕೃಷಿಯಲ್ಲಿರುವವರಿಗೆ ಅಭಿವೃದ್ಧಿ ಇದೆ. ಆದರೆ ತಾಯಿಯ ಆರೋಗ್ಯವನ್ನು ನೋಡಿಕೊಳ್ಳಿ. ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಇದೆ. ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ದಿನಗಳು ಅಂದರೆ ದಿನಾಂಕ 12, 13, 14, 20, 21, 28 ಹಾಗೂ 29.
ಶುಭ ದಿನಗಳು ಅಂದರೆ ನೀವು ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತದೆ, ಮನಸ್ಸಿಗೆ ಸಮಾಧಾನ, ಸಂತೃಪ್ತಿ ಇರ್ತದೆ, ಸ್ವಲ್ಪ ಖುಷಿ ಇರ್ತದೆ, ಶುಭ ಸಮಾಚಾರ ಬರ್ಬೋದು. ಅಂದರೆ ಎಲ್ಲ ರೀತಿಯಲ್ಲೂ ಅನುಕೂಲಕರವಾಗಿರ್ತದೆ. ಉದಾಹರಣೆ, ನಿಮಗೆ ಜಾಬ್ ಇಂಟರ್ವ್ಯೂ ಇದ್ದರೆ ಆ ಸಮಯದಲ್ಲಿ ನೀವು ಇಂಟರ್ವ್ಯೂ ಕೊಟ್ಟರೆ ನೀವು ಸುಲಭವಾಗಿ ಇಂಟರ್ವ್ಯೂಯಲ್ಲಿ ಪಾಸ್ ಆಗ್ಬೋದು. ನಿಮಗೆ ಅಶುಭ ದಿನಾಂಕಗಳು ಅಂದರೆ 24 ಹಾಗೂ 25. ಹಾಗೆಯೇ ಅಶುಭ ಫಲ, ಅಶುಭ ದಿನಗಳು ಅಂದರೆ ಮನಸ್ಸಿಗೆ ಕಿರಿಕಿರಿ ಇರ್ಬೋದು, ವ್ಯಥೆ, ಜಗಳಗಳು, ಆತಂಕ, ಭಯ, ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಸೋಲು, ಹೀಗೆ ಎಲ್ಲ ರೀತಿಯಲ್ಲೂ ತೊಂದರೆಗಳು ಆಗುವಂಥ ಸಾಧ್ಯತೆ ಇರ್ತದೆ. ಮೃಗಶಿರ ನಕ್ಷತ್ರದವರಿಗೆ ದಿನಾಂಕ 3, 22 ಹಾಗೂ 30 ಶುಭವಾಗಿದ್ದು, 13 ಹಾಗೂ 23ನೇ ದಿನಾಂಕಗಳು ಅಶುಭವಾಗಿರುತ್ತವೆ. ಆರಿದ್ರ ನಕ್ಷತ್ರದವರಿಗೆ ದಿನಾಂಕ 4 ಹಾಗೂ 23 ಶುಭವಾಗಿದ್ದರೆ 5 ಹಾಗೂ 14ನೇ ತಾರೀಕುಗಳು ಅಶುಭವಾಗಿರುತ್ತವೆ. ಇನ್ನು ಪುನರ್ವಸು ನಕ್ಷತ್ರದವರಿಗೆ 5 ಹಾಗೂ 24ನೇ ದಿನಾಂಕಗಳು ಶುಭವಾಗಿದ್ದರೆ 6 ಹಾಗೂ 15ನೇ ದಿನಾಂಕಗಳು ಅಶುಭವಾಗಿರುತ್ತವೆ. ದುರ್ಗಾದೇವಿಯ ಆರಾಧನೆ ಹಾಗೂ ಪ್ರಾರ್ಥನೆಯಿಂದ ನಿಮ್ಮ ಕಷ್ಟಗಳು ಕಡಿಮೆ ಆಗ್ತವೆ, ನಿಮ್ಮ ಸಮಸ್ಯೆಗಳು ಕಡಿಮೆ ಆಗ್ತವೆ. ನಿಮಗೆ ಸಾಧ್ಯವಾದರೆ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರಗಳಂದು ದುರ್ಗಾದೇವಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿ ಬನ್ನಿ.